ಡಾಕ್ಟರ್ ಮಂಜುನಾಥ್ ಅವರ ಗೆಲುವು ಏನ್ ತೋರಿಸ್ತಿದೆ ಈ ಚುನಾವಣೆಯಲ್ಲಿ ಅಂತಂದ್ರೆ, ಒಬ್ಬ ವ್ಯಕ್ತಿ ಪ- ಗೆಲುವು ಪಕ್ಷದಿಂದ ಅಲ್ಲ, ವ್ಯಕ್ತಿತ್ವದಿಂದಲೂ ಗೆಲುವು ಸಾಧ್ಯ ಅನ್ನೋದನ್ನ ಸಾಬೀತು ಮಾಡಿರುವಂತದ್ದು. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ವೈದ್ಯಕೀಯ ಕ್ಷೇತ್ರದಲ್ಲಿ ಜಯದೇವ ನಿರ್ದೇಶಕರಾಗಿ ಮೂರು ದಶಕಗಳ ಕಾಲ ಅತ್ಯಂತ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಬಹುಶಃ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಅವರು ಬರಬೇಕು ಅಂತಕ್ಕಂಥ ಯಾವುದೇ ಅಪೇಕ್ಷೆ ಆಗಲಿ ಅವರ ಮನಸ್ಸಿನಲ್ಲಿ ಇರಲಿಲ್ಲ. ಆದರೆ ಬಹುಶಃ ಇವತ್ತು ರಾಜಕಾರಣನೇ ಅವ್ರನ್ನ ಹುಡ್ಕೊಂಬಂದಿರತಕ್ಕಂಥದ್ದು. ಮಂಜಣ್ಣ ಅವ್ರನ್ನ ಬಹುಶಃ ಅವರ ಗೆಲುವಿಗೆ ಜನತಾದಳ ಪಕ್ಷದ ಕಾರ್ಯಕರ್ತರಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳಿರ್ಬೋದು, ಇಡೀ ರಾಜ್ಯದಲ್ಲಿ ಒಟ್ಟಾಗೆ ಒಗ್ಗಟ್ಟಾಗೆ ಅಣ್ಣತಮ್ಮಂದ್ರ ರೀತಿಯಲ್ಲಿ ಅತ್ಯಂತ ಆರೋಗ್ಯಕರವಾಗಿ ಚುನಾವಣೆಯನ್ನು ಮಾಡಿರ್ತಕ್ಕಂಥದ್ದು ಬಹುಶಃ ಈ ಫಲಿತಾಂಶದ ಮೂಲಕ ಇವತ್ತು ನಮಗೇನು ಫಲ ಕೊಟ್ಟಿದೆ ಅದೇ ಸಾಕ್ಷಿ. ಹಾಗಾಗಿ ಗ್ರಾಮಾಂತರದಲ್ಲಿ ಅತ್ಯಂತ ಭಾವನೆಗಳ ಮೇಲೆ ಚುನಾವಣೆ ನಡೆದಂಥದ್ದು. ಇವತ್ತೇನು ಮಂಜಣ್ಣ ಅವರು ಗೆಲ್ಲೇಬೇಕು, ಮಂಜಣ್ಣ ಅವರು ಗೆದ್ದರೆ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನ ಮತ ನೀಡಿದ್ದಾರೆ. ಅವರೆಲ್ಲರ ಒಂದು ನಿರೀಕ್ಷೆಗೂ ಮೀರಿ ಮಂಜಣ್ಣವರು ಕೂಡ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಾವು ನಂಬಿದ್ದೇವಮ್ಮ.
ಸರ್, ಕೆಲವೊಂದು ಎಕ್ಸಿಟ್ ಪೋಲ್ಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರೆ ಅನ್ನೋ ಒಂದು Exit Poll
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೀಡಿದ್ರು. ಸೊ ಆದ್ರೆ ಈಗ ಅವರು ಸೋಲಾಗಿರುವಂತದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇದು ಅತ್ಯಂತ ಅನಿರೀಕ್ಷಿತವಾದಂಥ ಒಂದು ಫಲಿತಾಂಶ. ದೇವೇಗೌಡರು ಸಾಹೇಬರು ಕಳೆದ ಅರವತ್ತೆರಡು ವರ್ಷದ ಸುದೀರ್ಘವಾದಂಥ ರಾಜಕಾರಣದ ಜೀವನದಲ್ಲಿ ಏನು ಹಾಸನ ಜಿಲ್ಲೆಯಲ್ಲಿ ಅವರ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಬಹುಶಃ ಸೋಲು ಗೆಲ್ಲುವಂತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯ. ದೇವೇಗೌಡರು ಸಾಹೇಬರು ಕೂಡ ಸೋತಿರ್ತಕ್ಕಂಥದ್ದು ಇತಿಹಾಸ ನಾವು ನೋಡಿದ್ದೇವೆ. ಆದರೆ ಇವತ್ತು ನಾವು ಸೋತ್ವಿ ಅಂದ ಮಾತ್ರಕ್ಕೆ ಮನೆಯಲ್ಲಿ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಜನ ಕಾರ್ಯಕರ್ತರುಗಳು ಹಾಸನ ಜಿಲ್ಲೆಯಲ್ಲಿದ್ದಾರೆ. ಈ ಕೂಡಲೇ ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ನಮ್ಮ ಇವರು ಜಿ ಟಿ ದೇವೇಗೌಡರು ಸಾಹೇಬ್ ಇರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಣ್ಣ ಅವರ ಸಲಹೆ ಮೇಲೆ ಪಕ್ಷವನ್ನ ಈ ಕೂಡಲೇ ಕಟ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. Thank you.
Doctor Manjunath ಅವರ ಗೆಲುವು ಏನ್ ತೋರಿಸ್ತಿದೆ ಈ ಚುನಾವಣೆಯಲ್ಲಿ ಅಂತಂದ್ರೆ, ಒಬ್ಬ ವ್ಯಕ್ತಿ ಪ- ಗೆಲುವು ಪಕ್ಷದಿಂದ ಅಲ್ಲ, ವ್ಯಕ್ತಿತ್ವದಿಂದಲೂ ಗೆಲುವು ಸಾಧ್ಯ ಅನ್ನೋದನ್ನ ಸಾಬೀತು ಮಾಡಿರುವಂತದ್ದು. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
Doctor C N ಮಂಜುನಾಥ್ರವರು ವೈದ್ಯಕೀಯ ಕ್ಷೇತ್ರದಲ್ಲಿ ಜಯದೇವ ನಿರ್ದೇಶಕರಾಗಿ ಮೂರು ದಶಕಗಳ ಕಾಲ ಅತ್ಯಂತ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಬಹುಶಃ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಅವರು ಬರಬೇಕು ಅಂತಕ್ಕಂಥ ಯಾವುದೇ ಅಪೇಕ್ಷೆ ಆಗಲಿ ಅವರ ಮನಸ್ಸಿನಲ್ಲಿ ಇರಲಿಲ್ಲ. ಆದರೆ ಬಹುಶಃ ಇವತ್ತು ರಾಜಕಾರಣನೇ ಅವ್ರನ್ನ ಹುಡ್ಕೊಂಬಂದಿರತಕ್ಕಂಥದ್ದು. ಮಂಜಣ್ಣ ಅವ್ರನ್ನ ಬಹುಶಃ ಅವರ ಗೆಲುವಿಗೆ ಜನತಾದಳ ಪಕ್ಷದ ಕಾರ್ಯಕರ್ತರಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳಿರ್ಬೋದು, ಇಡೀ ರಾಜ್ಯದಲ್ಲಿ ಒಟ್ಟಾಗೆ ಒಗ್ಗಟ್ಟಾಗೆ ಅಣ್ಣತಮ್ಮಂದ್ರ ರೀತಿಯಲ್ಲಿ ಅತ್ಯಂತ ಆರೋಗ್ಯಕರವಾಗಿ ಚುನಾವಣೆಯನ್ನು ಮಾಡಿರ್ತಕ್ಕಂಥದ್ದು ಬಹುಶಃ ಈ ಫಲಿತಾಂಶದ ಮೂಲಕ ಇವತ್ತು ನಮಗೇನು ಫಲ ಕೊಟ್ಟಿದೆ ಅದೇ ಸಾಕ್ಷಿ. ಹಾಗಾಗಿ ಗ್ರಾಮಾಂತರದಲ್ಲಿ ಅತ್ಯಂತ ಭಾವನೆಗಳ ಮೇಲೆ ಚುನಾವಣೆ ನಡೆದಂಥದ್ದು. ಇವತ್ತೇನು ಮಂಜಣ್ಣ ಅವರು ಗೆಲ್ಲೇಬೇಕು, ಮಂಜಣ್ಣ ಅವರು ಗೆದ್ದರೆ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನ ಮತ ನೀಡಿದ್ದಾರೆ. ಅವರೆಲ್ಲರ ಒಂದು ನಿರೀಕ್ಷೆಗೂ ಮೀರಿ ಮಂಜಣ್ಣವರು ಕೂಡ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಾವು ನಂಬಿದ್ದೇವಮ್ಮ.
ಸರ್, ಕೆಲವೊಂದು ಎಕ್ಸಿಟ್ ಪೋಲ್ಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರೆ ಅನ್ನೋ ಒಂದು Exit Poll ನೀಡಿದ್ರು. ಸೊ ಆದ್ರೆ ಈಗ ಅವರು ಸೋಲಾಗಿರುವಂತದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಇದು ಅತ್ಯಂತ ಅನಿರೀಕ್ಷಿತವಾದಂಥ ಒಂದು ಫಲಿತಾಂಶ. ದೇವೇಗೌಡರು ಸಾಹೇಬರು ಕಳೆದ ಅರವತ್ತೆರಡು ವರ್ಷದ ಸುದೀರ್ಘವಾದಂಥ ರಾಜಕಾರಣದ ಜೀವನದಲ್ಲಿ ಏನು ಹಾಸನ ಜಿಲ್ಲೆಯಲ್ಲಿ ಅವರ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಬಹುಶಃ ಸೋಲು ಗೆಲ್ಲುವಂತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯ. ದೇವೇಗೌಡರು ಸಾಹೇಬರು ಕೂಡ ಸೋತಿರ್ತಕ್ಕಂಥದ್ದು ಇತಿಹಾಸ ನಾವು ನೋಡಿದ್ದೇವೆ. ಆದರೆ ಇವತ್ತು ನಾವು ಸೋತ್ವಿ ಅಂದ ಮಾತ್ರಕ್ಕೆ ಮನೆಯಲ್ಲಿ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಜನ ಕಾರ್ಯಕರ್ತರುಗಳು ಹಾಸನ ಜಿಲ್ಲೆಯಲ್ಲಿದ್ದಾರೆ. ಈ ಕೂಡಲೇ ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ನಮ್ಮ ಇವರು ಜಿ ಟಿ ದೇವೇಗೌಡರು ಸಾಹೇಬ್ ಇರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಣ್ಣ ಅವರ ಸಲಹೆ ಮೇಲೆ ಪಕ್ಷವನ್ನ ಈ ಕೂಡಲೇ ಕಟ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. Thank you.